ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳ್ಳುಳ್ಳಿ ಚಟ್ನಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಅದಕ್ಕೆ ಬೇಕಾಗಿರೋಂತಹ ಸಾಮಗ್ರಿಗಳು ನೋಡ್ಬೋದು. ಮೆಣಸಿನ್ಕಾಯಿ ತೊಗೊಂಡೀನಿ, ಕರಿಬೇ, ಜೀರಿಗೆ, ಬೆಳ್ಳುಳ್ಳಿ ಬೇಕಾಗುತ್ತಾ, ಉಪ್ಪು ಬೇಕಾಗುತ್ತಾ. ಮುಂದೆ ನೋಡ್ತಾ ಹೋಗ್ರಿ, ಇನ್ನೂ ಕೆಲವೊಂದು ಸಾಮಗ್ರಿಗಳನ್ನ ಆ್ಯಡ್ ಮಾಡಬೇಕು. ಈಗ ನಾನು ಪ್ಯಾನ್ ಇಟ್ಕೊಂಡೇನಿ, ನೋಡ್ಬೋದು. ಈಗ ನಾನು ಹಿಂದೆ ತುಂಬೆಲ್ಲ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದ ಮೆಣಸಿನ್ಕಾಯಿನ ನಾನೀಗ ಹಾಕ್ಕೊಂಡೇನಿ ಪ್ಯಾನಿಗೆ. ಇವನ್ನ ಮೊದಲು ಚಲೋತ್ನಾಗಿ ನಾವು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೋಬೇಕು. ಎಣ್ಣೆ ಸ್ವಲ್ಪ ಹಾಕ್ಕೊಳಕತ್ತೀನಿ ಹುರಿಯಾಕಂತ ಹೇಳಿ. ಈಗ ಹುರೇನ್ರಿ ಈಗ ಮೆಣಸಿನ್ಕಾಯಿನ. ಈ ಒಂದು ಚಟ್ನಿ ಇದ್ದುಬಿಟ್ರೆ ಸಾಕು, ಆರಾಮ್ಸೆ ನಾವು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಹಚ್ಕೊಂಡು 2-3 ರೊಟ್ಟಿನ ತಿನ್ಬೋದು. ಭಾಳ ರುಚಿ ಆಗ್ತೈತಿ ಈ ಚಟ್ನಿ. ಈಗ ನಾನು ಹುರ್ಕೊಂಡೇನಿ ನೋಡ್ರಿ. ನಾನು ಅಂದ್ರೆ ಒಂದು 5 ನಿಮಿಷ ನಾನು ಚಲೋತ್ನಾಗಿ ಹುರಿಬೇಕು. ನಾನು ಸ್ವಲ್ಪ ತೋರಿಸಿದ್ದೇನೆ ಇಲ್ಲಿ ನಿಮ್ಗೆ. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಹುರಿರಿ, ಹೈ ಫ್ಲೇಮ್ನಾಗ ಇಟ್ಕೋಬೇಡ್ರಿ. ಈಗ ಹುರಿದಾದ್ಮೇಲೆ ಅದ ಪ್ಯಾನಿಗೆ ನಾನು ಮೆಂತ್ಯ ಕಾಳನ್ನ ಹಾಕ್ಕೊಳಕತ್ತೀನಿ. ಮೆಂತ್ಯ ಕಾಳನ್ನ ಭಾಳಷ್ಟು ಹಾಕ್ಕೋಬೇಡ್ರಿ, ಕಹಿ ಬರ್ತೈತಿ. ಅದ್ರ ಸಂಬಂಧ ಒಂದು 8-10 ಕಾಳನ್ನು ನೀವು ಹಾಕ್ಕೊಂಡು ಆಮೇಲೆ ಜೀರಿಗೆನ 1 ಟೀ ಚಮಚ ಜೀರಿಗೆ ಮತ್ತು 2 ಬೆಳ್ಳುಳ್ಳಿ ಮೇಲಿಂದ ಎಸಳು ಇಲ್ಲಿ ನೋಡ್ರಿ, ಮೇಲಿನ ಸಿಪ್ಪೆ ತೆಗೆದು ಎಸಳನ್ನ ಹಾಕ್ಕೊಂಡಿನಿ. ಮತ್ತು 2 ಕಡ್ಡಿ ಕರಿಬೇವು ತೊಳೆದಿಟ್ಕೊಂಡಿದ್ದನ್ನು ಹಾಕ್ಕೊಂಡಿನಿ. ಇದನ್ನು ಚಲೋತ್ನಾಗಿ ನಾವು ಹುರ್ಕೊಳೋಣ್ರಿ. ಮತ್ತು ಇದಕ್ಕೆ ಕೊತ್ತಂಬರಿನೂ ಸಹಿತ ನಾನು ಹಾಕ್ಕೊಳಕತ್ತೀನಿ. ಈಗ ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನೋಡಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋಸ್ನ ನೀವು ನೋಡ್ಬೋದು ಬೇಗನ ಅಂತ. ಹೀಗಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಹುರಿದು ನಾನೀಗ ಮೆಣಸಿನ್ಕಾಯಿದೊಳಗೆ ಹಾಕ್ಕೊಂಡೇನಿ ನೋಡ್ಬೋದು. ಮೆಣಸಿನ್ಕಾಯಿನ ಮೊದಲು ಹುರಿದಿಟ್ಕೊಂಡಿದ್ನಲ್ಲ, ಅದಕ್ಕೆ ಈಗ ಮತ್ತೆ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಅದನ್ನೆಲ್ಲ ಹುರಿದು ಈಗ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೇನೆ ನೋಡ್ಬೋದು. ಮತ್ತು ಇನ್ನೂ ಒಂದು ಮೇನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ಹುಣಸೆ ಹಣ್ಣು. ಹುಣಸೆಹಣ್ಣು ನಿಂಬೆ ಗಾತ್ರದಷ್ಟು ತೊಗೊಂಡು ತೊಳ್ಕೊಂಡು ರಸ ತೆಗೆದಿಟ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಈಗ ಹುಣಸೆ ಹಣ್ಣಿನ ರಸನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಹುಣಸೆ ಹಣ್ಣು ಹಾಕಿದ್ರೆ ನಾವು ಬೆಲ್ಲನ ಹಾಕಲೇಬೇಕು. ಈಗ ಬೆಲ್ಲನ ಸ್ವಲ್ಪ ಹಾಕ್ಕೊಂಡೀನಿ, ಹುಣಸೆ ಹಣ್ಣಿನಕ್ಕಿಂತ ಸ್ವಲ್ಪ ಬೆಲ್ಲ ಕಡಿಮೆ. ಇಷ್ಟನ್ನು ಹಾಕ್ಕೊಂಡು ನಾವು ಇದನ್ನ ಗ್ರೈಂಡ್ ಮಾಡ್ಕೊಂಬರೋಣ. ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ರಿ. ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಾದ್ಮೇಲೆ ನಾನೀಗ ನೋಡಿರಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಬಿಡೋಣ ಅಂತ.
ಈಗ ಒಂದು ಪ್ಯಾನಿಗೆ ನಾನು ಎಣ್ಣೆ ಹಾಕ್ಕೊಂಡು ಗ್ಯಾಸ್ ಆನ್ ಮಾಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದತಿ. ಈಗ ನಾನು ಕೆಂಪು ಮೆಣಸಿನ ಪುಡಿ ಹಾಕ್ಕೊಳಕತ್ತೀನಿ. ಖಾರದ ಪೌಡ್ರ್ ಇದು. ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಈ ಥರ ಕೈಯಾಡಿಸ್ಕೊಳ್ಳೋಣ. ಆಮೇಲೆ ಮಿಕ್ಸರ್ ಜಾರ್ನಾಗಿರೋಂತಹ ಮಸಾಲನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಒಂದು 5-10 ನಿಮಿಷ ಇದನ್ನು ಚಲೋತ್ನಾಗಿ ಈ ಥರ ಫ್ರೈ ಮಾಡ್ಕೊತ ಇರಬೇಕಾಗುತ್ತಾ. ತಳ ಹಿಡಿತೈತಿ, ಹೀಗಾಗಿ ನೀವು ಕೈಯಾಡ್ಸ್ಕೊತೀರಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಗಟ್ಟಿ ಆಗೋವರೆಗೂ ಈ ಥರ ಕೈಯಾಡಿಸ್ಕೊಳ್ರಿ. ನೀರಿನ ಅಂಶ ಎಲ್ಲ ಹೋಗುತ್ತೆ, ನಿಮ್ಗೆ ಗೊತ್ತಾಗುತ್ತಾ. ಈ ಥರ ತಳ ಬಿಡುತ್ತೆ ನೋಡ್ರಿ. ಇಷ್ಟ ಆದ್ರೆ ಸಾಕು, ನಮ್ದು ಬೆಳ್ಳುಳ್ಳಿ ಚಟ್ನಿ ರೆಡಿ ಆಗ್ತೈತಿ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ. ಬೆಳ್ಳುಳ್ಳಿ ನಿಮ್ಗೆ ಆರೋಗ್ಯಕ್ಕೆ ಒಳ್ಳೇದಂತ ಗೊತ್ತೈತಲ್ಲ, ಆಗಾಗ ಮಾಡ್ಕೊಂಡು ತಿನ್ನಿರಿ ಇದನ್ನ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಅನ್ನದ ಜೋಡಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ಮತ್ತು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ ರೀ.